Hello hi friends, welcome back to our channel. ನಾನು ವೀಣಾ ರೀ. ಎಲ್ಲರೂ ಹೆಂಗಿದ್ದೀರಿ? ಆರಾಮದಿರೇನ್ರಿ? ನಾವು ಕೂಡ ಆರಾಮಿದ್ದೀವಿ ನೋಡ್ರಿ. ಬರ್ರಿ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಹಾಗೆ ಬೆಲ್ ಐಕಾನ ಕ್ಲಿಕ್ ಮಾಡಿಕೊಡ್ರಿ. ನೀವು ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳೋದ್ರಿಂದ ನಾ ಹಾಕುವಂಥ ಹಿಡಿದು ತಪ್ಪದ ನಿಮ್ಗೆ ಬರ್ತಾವ್ರಿ. ಬರ್ರಿ ಇವತ್ತಿನ ಬ್ಲಾಗ್ ನೋಡ್ಕೊಂಬರೋಣ. ನಾವು ಎಲ್ಲೇ ಹೊರಟೀವ್ರಿ, ಎಲ್ಲಿ ಅಂತ ನಿಮ್ಗೆ ಹೋಗ್ತಾ ಹೋಗ್ತಾ ಗೊತ್ತಾಗ ಯಾವ ಥರ ಸಿದ್ಧತೆ ಮಾಡ್ಕೊತೀನಿ ಅಂತ ಇವತ್ತಿನ ಬ್ಲಾಗಲ್ಲಿ ಶೇರ್ ಮಾಡ್ತೀನಿ ರೀ. ಬರ್ರಿ ನೋಡ್ಕೊಂಬರೋಣ.
ಬರ್ರಿ, ನಾನು ಏನೇನು ಬೇಕಾ ಏನೇನು ರೆಡಿ ಮಾಡಿ ಇಟ್ಕೊಂಡೆ ಅಂತ ತೋರಿಸ್ತೀನಿ ರೀ. ನೋಡಿರಿ, ಬ್ಯಾಳೆ, ಬೆಲ್ಲ, ಹಿಟ್ಟು, ಅಕ್ಕಿನ ರೆಡಿ ಮಾಡ್ಕೊಂಡೀನಿ ರೀ. ಯಾಕಂದ್ರೆ ದೇವರಿಗೆ ಸೀದಾ ಕೊಡಕ್ಕೆ ಬೇಕು ರೀ ಅಲ್ಲಿ, ಹಂಗಾಗಿ ನಾನು ರೆಡಿ ಮಾಡ್ಕೊಂಡೇನಿ ರೀ. ಇನ್ನು ಕೆಲವೊಂದು ಬಿಟ್ಟು ಬಂದಾರ ರೀ ನಮ್ಮ ಮನೆಯವರು, ನೆನಪಾರಿ. ಉಡಿ ಸಾಮಾನು ತೊಗೊಂಬರ್ತೀನಿ ಅಂತ ಹೋಗ್ಯಾರ ರೀ, ಇನ್ನೂ ತೊಗೊಂಬಂದಿಲ್ಲ. ಉಡಿ ಸಾಮಾನು ತೊಗೊಂಬರಲ್ರಕ್ಕ ಅಲ್ಲೇ ದೇವಸ್ಥಾನದ ಹತ್ರನ ಸಿಗ್ತಾವಂತ್ರಿ ಸೀರೆ ಬಳೆ ಅದು, ಅಲ್ಲೇ ತೊಗೊಂಡ್ರಾತು. ಉಡಿ ಸಾಮಾನು ಒಂದು ಇಲ್ಲಿ ತೊಗೊಂಬಂದ್ರಾತಂತೆ ಹೋಗ್ಯಾರ ತರಕ್ಕೆ. ಈಗ ನಾನು ಮತ್ತೇನೇನು ರೆಡಿ ಮಾಡ್ಕೊಂಡೀನಿ ಅಂದ್ರೆ ರೀ, ಇವು ನಮ್ಮ ಮಗಗೆ ಬಟ್ಟೆ ತೊಗೊಂಡೀನಿ ರೀ. ಅಲ್ಲಿ ಯಾಕೆ ತೊಗೊಂಡೀನಿ ಏನಂತೇಳಿ ಮುಂದೆ ಮುಂದಿನ ವಿಡಿಯೋದಾಗ ಗೊತ್ತಾಕೈತ್ರಿ. ಈಗ ನೋಡಿರಿ, ನಾನು ಅಲ್ಲೇ ಹುಡುಗರ್ಗೆ ಏನರ ಕೇ ತಿನ್ನಕ್ಕೆ ಬೇಕಾಗತ್ತಲ್ಲ ಎಮರ್ಜೆನ್ಸಿ ಅಂತೇಳಿ ಒಂದಿಷ್ಟು ಖಾರ ಬೂಂದಿ, ಚೋಡ, ಒಂದು ಸ್ವಲ್ಪ ಬೇಸನ್ ಉಂಡೆ ಮಾಡಿ ಇಟ್ಕೊಂಡೀನಿ ರೀ. ಯಾಕೆ ಅಲ್ಲಿ ಹಸು ಇದ್ದಾಗ ಒಮ್ಮೊಮ್ಮೆ ಏನೂ ಸಿಗ್ತಿರಲ್ಲ, ಹಂಗಾಗಿ ಇಷ್ಟಂತ ರೆಡಿ ಮಾಡ್ಕೊಂಡೇನಿ ರೀ. ಮತ್ತೀಗ ಹೋಗಾಕ ಅಡಿಗೆ ರೆಡಿ ಮಾಡ್ಕೋಬೇಕ್ರಿ, ಅಲ್ಲಿ ಸಂಜಿಕೆ ಊಟ ಮಾಡಾಕ ಬೇಕಲ್ರಿ. ಹಿಂಗಾಗಿ ಅಡ್ಗೆ ರೆಡಿ ಮಾಡ್ಕೋತೀನಿ ರೀ. ಇದು ಮುಗಿದ ತಕ್ಷಣ ಇವನ್ನೆಲ್ಲ ಒಂದು ಸೈಡ್ ಇಟ್ಟು ನಾನು ಹೋಗಿ ಚಪಾತಿ ಪಲ್ಯ ಅನ್ನ ಮಾಡ್ಕೋಬೇಕಂತ ಮಾಡೀನಿ ರೀ. ಚಟ್ನಿ ಎಲ್ಲ ನಿನ್ನೆ ಮಾಡಿಟ್ಟೇನಿ ರೀ. ಈಗ ಹೋಗಿ ಚಪಾತಿ ಅನ್ನ ಬ್ಯಾಳೆ ಮಾಡ್ಬೇಕಂತ ಅಂದ್ಕೊಂಡೇನಿ ರೀ. ಈಗ ನೋಡಿರಿ, ನಾನು ಚಪಾತಿ ಹಿಟ್ಟು ಮೊದ್ಲು ನಾದಿಟ್ಟಿದ್ದೀನಿ ರೀ. ಈಗ ಚಪಾತಿ ಮಾಡಾಕತ್ತೀನಿ ರೀ. ಯಾಕಂದ್ರೆ ಮನ್ಯಾಗ ಹೋಗೋ ಹೊತ್ತಿಗೆ ಊಟ ಮಾಡಿ ಹೋದ್ರಾತು, ಮಧ್ಯಾಹ್ನಕ್ಕೆ ಊಟಕ್ಕೂ ನಾಕು ಮತ್ತು ನೈಟ್ ಊಟಕ್ಕೆ ಬೇಕಲ್ರಿ. ಹಿಂಗಾಗಿ ಅಡ್ಗೆ ಮಾಡ್ಕೊಳತ್ತೀನಿ ರೀ. ಈಗ ಚಪಾತಿ ಮಾಡಾತ್ತೀನಿ ನೋಡಿರಿ. ನಾವು ಎಲ್ಲಿಗೆ ಹೊಂಟೀವಿ ಅಂದ್ರೆ ಸವದತ್ತಿ ಯಲ್ಲಮ್ಮಗೆ ಹೊಂಟೀವಿ ರೀ. ಯಾಕೆ ಹೊಂಟೀವಿ ಏನು ಅಂತೇಳಿ ಮುಂದೆ ಮುಂದಿನ ವಿಡಿಯೋದಾಗ ಹೇಳ್ತೀನಿ ರೀ ನಾನು. ಈಗ ನೋಡಿರಿ, ಏನೇನು ಬೇಕಂತ್ರು ಈಗಂತೂ ಇಷ್ಟು ರೆಡಿ ಮಾಡ್ಕೊಳತ್ತೀನಿ ರೀ. ಸುಮ್ಮ ಚಪಾತಿ ಮಧ್ಯಾಹ್ನಕ್ಕೆ ಏಸ್ಬೇಕು ಅಷ್ಟೇ ಮಾಡ್ಕೊತೀನಿ ರೀ. ಅಲ್ಲಿ ಒಯ್ಯಾಕಿಷ್ಟು, ಮಧ್ಯಾಹ್ನ ಊಟಕ್ಕೆ ಇಷ್ಟು ರೀ. ಮುಂಜಾನೆ ನಾಷ್ಟ ಉಪ್ಪಿಟ್ಟು ಅದು ಮಾಡಿಕೊಟ್ಟಿದ್ದೀನಿ ರೀ, ತಿಂದಾರ. ಒಂದು ಗಂಟೆಗೆ ಒಂದೂವರೆ ಪೌಣೆ ಎರಡಕ್ಕೆ ಬಸ್ ಐತೆ ಅಂತ್ರಿ. ಅಷ್ಟ್ರೊಳಗೆ ನಾವೆಲ್ಲ ರೆಡಿ ಮಾಡಿಕೊಂಡು ಹೋಗ್ಬೇಕು ರೀ. ಬಸ್ಸಿಗೆ ನಾವು ಹೊಂಟೀವಿ ರೀ, ವಸ್ತಿನ ಹೊಂಟೀವಿ. ಈಗ ನೋಡಿರಿ, ಹಂಗೆ ಬ್ಯಾಳೆ ನೆನೆ ಹಾಕಿದ್ದೀನಿ ರೀ ನಾನು. ಸ್ವಲ್ಪ ಬ್ಯಾಳೆ ಪಲ್ಯ ಮಾಡ್ಕೊಂಡ್ರಾತಂತೇಳಿ ರಾತ್ರಿ ನೆನೆ ಇಟ್ಟು ಮಕ್ಕೊಂಡಿದ್ದೀನಿ ರೀ ನಾನು. ಈಗ ಅವನ್ನ ಒಗ್ಗರಣೆ ಹಾಕ್ಕೊಂಡು ಮಿಕ್ಸ್ ಮಾಡತ್ತೀನಿ ನೋಡಿರಿ. ಹಂಗೆ ನೋಡಿರಿ, ನಾ ಸ್ವಲ್ಪ ಹೆಸ್ರು ಕಾಳು ಹಣ್ಣಾಗ ಕುಚ್ಚಿಟ್ಕೊಂಡೇನಿ ರೀ. ಯಾಕಂದ್ರೆ ನಮ್ಮ ಅತ್ತೆಯವ್ರ ಸಂಬಂಧ ಮಾಡ್ಕೊಂಡೇನಿ ರೀ. ಅವ್ರು ಕಾಳು ಬಿರುಸಿದ್ರೆ ತಿನ್ನಂಗಿಲ್ಲ ರೀ. ಹಂಗಾಗಿ ಸ್ವಲ್ಪ ಹೆಸ್ರು ಕಾಳನ್ನ ಮೆತ್ತಗೆ ಕುದಿಸಿಟ್ಕೊಂಡೇನಿ ರೀ. ಅದನ್ನ ಸ್ವಲ್ಪ ಒಗ್ಗರಣೆ ಹಾಕ್ಕೊಳತ್ತೀನಿ ರೀ. ಬ್ಯಾಸ್ಗೆ ದಿವ್ಸಕ್ಕೆ ಊಟನ ಹೋಗಂಗಿಲ್ಲ ರೀ. ಹುಡುಗರು ಕರ್ಕೊಂಡು ಹೋಕ್ಕಿವಿ, ಹೆಚ್ಚು ಕಮ್ಮಿ ಇರಲಿ ಅಂತೇಳಿ ನಾನು ಅಡ್ಗೆ ರೆಡಿ ಮಾಡ್ಕೊಳತ್ತೀನಿ ರೀ. ಭಾಳ ದಿವ್ಸದಿಂದ ಇತ್ತು ರೀ ಹೋಗ್ಬೇಕು ಹೋಗ್ಬೇಕಂತ, ಹೋಗೋದಾಗಿದ್ದಿಲ್ಲ ರೀ. ಅದು ಹರಕೆ ಭಾಳ ದಿವ್ಸ ಆಗೈತೆ ರೀ. ಬರೀ ಇವತ್ತು ಹೋಗ್ಬೇಕು ನಾಳೆ ಹೋಗ್ಬೇಕು ಅಂತಂದು ಬಿಡೋದಾಗೈತೆ ರೀ. ಸ್ಕೂಲ್ ಟೈಮ್ನಾಗಂತೂ ಸ್ಕೂಲ್ ಬಿಡಿಸಿ ಕರ್ಕೊಂಡು ಹೋಗೋಕೆ ಆಗಂಗಿಲ್ಲ ರೀ. ಹಿಂಗಾಗಿ ಹೋಗೇ ಇಲ್ಲ. ಅದು ಈಗ ಕೂಡಿ ಬಂದೈತೆ ರೀ ಹೋಗೋದು. ಯಾಕೆ ವಸ್ತಿನ ಹೋರ ಮುಂಜಾನೆ ಎದ್ದು ನಾವು ಏನೇನು ಕೆಲಸ ಅದಾವೆ ಮಾಡ್ಕೊಳಕ್ಕೆ ಅನುಕೂಲ ಆಗುತ್ತೆ ಅಂತೇಳಿ ವಸ್ತಿನ ಹೊಂಟೀವಿ ರೀ ಅಲ್ಲಿಗೆ. ಯಾಕೆ ಬೆಳಗ್ಗೆ ಹೋದ್ವಿ ಅಂದ್ರೆ ನಾವು ಆರು ಗಂಟೆಗೆ ಬಸ್ ಐತಂತ್ರಿ. ಆರು ಗಂಟೆಗೆ ಹೋದ್ರೂ ಅಲ್ಲಿ ನಾವು ಹೋಗ್ಬೇಕಾರೆ ಹನ್ನೊಂದುವರೆ ಪೌಣೆ ಹನ್ನೆರಡು ಗಂಟೆ ಆಕೈತೆ ರೀ. ಹಂಗಾಗಿ ಬೇಡ ಬೇಡ ಅಂತ ವಸ್ತಿನ ಹೊಂಟೀವಿ ರೀ. ಈಗ ನೋಡಿರಿ, ಅನ್ನ ಮಾಡಿ ಇಟ್ಕೊಂಡ್ನಲ್ಲ ರೀ, ಅದಕ್ಕೆ ಸ್ವಲ್ಪ ಹುಳಿ ಮಾಡಿ ಇಟ್ಕೊಂಡ್ರಾತಂತೆ ಮಾಡ್ಕೊಂಡೀನಿ ರೀ. ಕೆಡಬಾರ್ದು ಅನ್ಕ ಸ್ವಲ್ಪ ನಿಂಬೆ ಹಣ್ಣನ್ನು ಹಿಂಡೀನಿ ರೀ ಅದಕ್ಕೆ. ಈಗ ನೋಡಿರಿ, ಎಲ್ಲ ಅಡಿಗೆ ಮುಗೀತು ರೀ. ಬಡ ಬಡ ನಾನು ಪ್ಯಾಕಿಂಗ್ ಮಾಡ್ಕೊತೀನಿ ರೀ ಎಲ್ಲನೂ. ಎಲ್ಲ ಅಡಿಗೆ ಮಾ ಆಲ್ಮೋಸ್ಟ್ ಎಲ್ಲ ಮುಗ್ದೈತೆ ರೀ. ಇನ್ನೆಲ್ಲ ಬುತ್ತಿ ಕಟ್ಕೊಂಡು ರೆಡಿ ಮಾಡ್ಕೊತೀನಿ ರೀ. ಅಲ್ಲೇ ವಸ್ತಿ ಇರೋಕ್ಕೆಲ್ಲ ಅನುಕೂಲ ಐತೆ ಅಂತ್ರಿ. ಇನ್ನು ಬೆಳಗ್ಗೆ ಹೋಗೋದ್ರಿಂದ ಹನ್ನೆರಡಕ್ಕೆ ಹೋದ್ರೆ ನಾವು ಅಲ್ಲೆಲ್ಲ ಹೆಂಗೆ ಮಾಡ್ಬೇಕು ಏನು ಕೇಳಿಕೊಂಡು ನಾವು ಅದನ್ನು ಕೆಲಸ ಮಾಡ್ಬೇಕಂತ ಒಂದು ಗಂಟೆ ಮ್ಯಾಲೆ ಆಕೈತೆ ರೀ. ಬಿಸಿಲು ಭಾಳ ಆಗುತ್ತೆ, ಅದಕ್ಕೆ ಬೇಡ ಹೊಸ ಒಂದಿನ ಮೊದ್ಲು ಹೋಗ್ಬಿಟ್ರೆ ಅಲ್ಲೆಲ್ಲ ತಿಳ್ಕೊಂಡು ಮಾಡಕ್ಕೆ ಬರ್ತನಕ ಒಂದಿನ ಮುಂಚೆ ಹೊಂಟೀವಿ ನೋಡಿರಿ. ಬರ್ರಿ ಈಗ ಎಲ್ಲರೂ ಕಟ್ಟೋದು ಕಟ್ಟಿ ಕಾಸ ಒಂದು ಚೀಲಕ್ಕೆ ಪ್ಯಾಕ್ ಮಾಡಿ ಇಟ್ಬಿಡ್ತೀನಿ ರೀ. ಯಾಕೆ ನಮ್ಮ ಮನೆಯವ್ರು ಏನೋ ಕೆಲಸ ಐತೆ ಅಂತ ಹೋಗ್ಯಾರ ರೀ, ಇನ್ನೂ ಬಂದಿಲ್ಲ. ಯಾಕೆ ಅವ್ರು ಬರೋದ್ರೊಳಗೆ ಎಲ್ಲ ಕಟ್ಟಿ ರೆಡಿ ಮಾಡಿ ಇಟ್ರಾತು ಅಂತೇಳಿ ಕಟ್ಟಾಕತ್ತೀನಿ ರೀ. ಎಲ್ಲದು ಕವರ್ನಾಗ ಕಟ್ಟಿದ್ರೆ ಈ ದಿವ್ಸಕ್ಕೆ ತಡೆಯಂಗಿಲ್ಲ ರೀ ಅದು. ಅದಕ್ಕೆ ಕವರ್ ಬ್ಯಾಡ ಅಂತ ಎಲ್ಲವೂ ಬಾಕ್ಸ್ ತೊಗೊಂಡು ಯಾಕೆ ವಜ್ಜೆ ಆದ್ರೆ ಅಲ್ಲಿ ಅಂತ ಬಾಕ್ಸ್ನಾಗ ಇಟ್ಬಿಟ್ಟೇನಿ ರೀ. ಯಾಕೆ ಬ್ಯಾಸ್ಗೆ ಟೈಮ್ ಅಲ್ರಿ ಈಗ, ನಾವು ಒಂದು ಕವರ್ನಾಗ ಇಟ್ಕೊಂಡು ಹೋದ್ರೆ ಕೆಡೋ ಚಾನ್ಸ್ ಇರುತ್ತೆ. ಹಿಂಗಾಗಿ ಎಲ್ಲವೂ ಬಾಕ್ಸಿಗೆನ ಹಾಕಿ ಇಟ್ಕೊಂಡ್ಬಿಟ್ಟೀನಿ ರೀ. ಈಗ ಬುತ್ತಿ ಎದಕ್ಕೆ ಕಟ್ತೀನಿ ಅಂದ್ರೆ ಅಲ್ಲಿ ಅವ್ರು ಬಂದು ಊಟ ಮಾಡಿ ರೆಡಿ ಮತ್ತು ನಾ ಆಮೇಲೆ ಬುತ್ತಿ ಕಟ್ಟಕ್ಕೆ ನಡೆಯಂಗಿಲ್ಲ ರೀ ಅದು. ದೇವ್ರಿಗೆ ಹೋಗ್ತೀವಲ್ಲ, ಮೊದ್ಲು ಬುತ್ತಿ ಕಟ್ಟಿ ನಮ್ಗೆ ಏಟು ಊಟಕ್ಕೆ ಬೇಕು ಮಧ್ಯಾಹ್ನ ಅಷ್ಟು ಉಳ್ಸ್ಕೊಳತ್ತೀನಿ ರೀ. ಉಳ್ಕೆದ್ದೆಲ್ಲ ಬುತ್ತಿ ಕಟ್ಟಾಕತ್ತೀನಿ ರೀ. ಈಗ ಏಟು ಊಟ ಮಾಡ್ತೀವಿ ಅಷ್ಟು ಮಾತ್ರ ಇಟ್ಕೊಳಕತ್ತೀನಿ ರೀ.
ಎಲ್ಲ ನೆನಪು ಮಾಡಿ ಇಟ್ಕೋಬೇಕು. ಎಲ್ಲ ಒಂದೇ ತವಲೆ ಇಟ್ಕೊಂಡ್ಬಿಟ್ಟೇನಿ ರೀ. ಯಾಕಂದ್ರೆ ಒಂದು ತೊಗೊಂಡ್ರೆ ಒಂದು ತೊಗೊಳಕ್ಕೆ ಆಗಂಗಿಲ್ಲ ರೀ, ಹಂಗೆ ಬೇರೆ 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 ಕಡೆ ಇಟ್ರೆ. ಅದಕ್ಕೆ ಎಲ್ಲ ರೆಡಿ ಮಾಡಿ ಒಂದೇ ಸೈಡ್ ಇಟ್ನಿ ಅಂದ್ರೆ ನಾನು ಹೋಗೋ ಮುಂದೆ ಬಡ ಬಡ ಬ್ಯಾಗಿಗೆ ಪ್ಯಾಕ್ ಮಾಡೋಕೆ ಅನುಕೂಲ ಆಗುತ್ತೆ ಅಂತೇಳ್ರಿ. ದ್ಯಾಸಾಗಿದ್ದು ದ್ಯಾಸಾಗಿದ್ದೆಲ್ಲ ಒಂದು ಸೈಡ್ ರೆಡಿ ಮಾಡಿ ಇಟ್ಟೀನಿ ರೀ. ಈಗ ಕಟ್ಟೋದೆಲ್ಲ ಮುಗೀತು ರೀ, ಬ್ಯಾಗಿಗೆ ಹಾಕಿ ಜೋಡಿಸ್ಬಿಡತ್ತೀನಿ ರೀ. ಅದ್ರ ಬಸ್ ಒಂದು ಗದ್ಲಿರ್ತಾವಂತ್ರಿ, ಹೆಂಗೆ ಹೆಂಗೆ ಅದಾವ ಏನೋ ಗೊತ್ತಿಲ್ಲ. ಬಸ್ ಭಾಳ ಗದ್ಲದಾವಂತೆ ಮಂದಿ ಬೈಲಿಕ್ಕೆ ಕೇಳಿವ್ಯಾ ರೀ. ಇನ್ನೇನು ಮಾಡೋಕ್ಕಾಗಲ್ಲ, ಅನಿವಾರ್ಯ ಬಸ್ಸಿಗೆ ನಾವು ಹೋಗ್ಬೇಕು ರೀ. ಈಗ ನೋಡಿರಿ, ನಾಳೆ ಉಟ್ಕೊಳಕ್ಕೆ ಯಾವ್ಯಾವ ಬಟ್ಟೆ ಬೇಕು ಅಂತೇಳಿ ಹೊಸು ಒಂದು ತೊಲ್ ರೆಡಿ ಮಾಡಿಟ್ಟಿದ್ದೀನಿ ರೀ. ಈಗ ನಾನು ಬ್ಯಾಗಿಗೆ ತುಂಬ್ಕೊಂಬಿಡ್ತೀನಿ ರೀ. ಬಟ್ಟೆ ಏನು ಭಾಳ ತೊಗೊಳಂಗಿಲ್ಲ ರೀ. ನಾಳೆ ಅಲ್ಲೇ ಮುಂಜಾನೆ ಜಳಕ ಮಾಡಿ ಉಟ್ಕೊಳಕ್ಕೆ ಅಷ್ಟೇ ಅಲ್ರಿ, ಹೆಚ್ಚಿಗೆ ತೊಗೊಳಂಗಿಲ್ಲ ರೀ ಬಟ್ಟೆ. ನಾವು ಒಂದೊಂದು ಜೊತೆನ ತೊಗೊಂಬಿಡ್ತೇನೆ ರೀ. ಹಂಗಾರೆ ಈಗ ಹೋಗಾಗ ಒಂದು ಜೊತೆ ಹಾಕ್ಕೊಂಡು ಹೋಗಿರ್ತೀವಿ ರೀ, ಹೊಳ್ಳಿ ಬರಾಗ ಜಳಕ ಮಾಡಿ ಒಂದು ಜೊತೆ ಹಾಕ್ಕೊಳಕ್ಕೆ ಬೇಕಲ್ಲ ರೀ, ಅಷ್ಟು ತೊಗೊಳಕತ್ತೀನಿ ರೀ. ಹೆಚ್ಚಿಗೇನು ಬಟ್ಟೆ ಇಟ್ಕೊಳಂಗಿಲ್ಲ ರೀ, ಎಲ್ಲರೂ ಒಂದೊಂದು ಜೊತೆ ಇಟ್ಕೊಳತ್ತೀನಿ ರೀ. ನಸಿನಾಗ ಐದು ಗಂಟೆಗೆ ಎದ್ದು ಎಲ್ಲ ಕೆಲಸ ಮಾಡತ್ತೀನಿ ರೀ. ಆರು ಕೆಲಸ ಮುಗಿಯವಲ್ದು. ನಸಿನಾಗ ಐದಕ್ಕೆ ಎದ್ದು ಮನೆ ಗಿನಿ ತೊಳ್ಕೊಂಡು ಜಳಕ ಪೂಜೆ ಮಾಡಿ ಇವ್ರಿಗೆ ನಾಷ್ಟ ಮಾಡಿಕೊಟ್ಟು ಅಡ್ಗೆ ಮಾಡತ್ತೀನಿ ರೀ. ಎಷ್ಟು ಲಘು ಎದ್ರೂ ಕೆಲಸನ ಆಗಂಗಿಲ್ಲ ರೀ. ನಾ ಮತ್ತು ಅರ್ಧ ಕೆಲಸ ನಿನ್ನೆ ನೈಟ ಮಾಡಿ ಇಟ್ಕೊಂಡೇನಿ ರೀ, ಆದ್ರೂ ಕೆಲಸನ ಮುಗಿಯವಲ್ದು ರೀ. ಈಗೇನು ಬ್ಯಾಸ್ಗೆ ಐತ್ರಿ, ಒಂದು ಎರಡು ಬೆಡ್ಶೀಟ್ ಮಾತ್ರ ಇಟ್ಕೊತೀನಿ ರೀ, ಭಾಳ ಇಟ್ಕೊಳಂಗಿಲ್ಲ. ಇರಲಿ ಹೆಚ್ಚು ಕಮ್ಮಿ ಅಂತೇಳಿ ಒಂದೆರಡು ಬೆಡ್ಶೀಟ್ ತೊಗೋಬೇಕಂತ ಮಾಡೀನಿ ರೀ. ಬ್ಯಾಸ್ಗೆ ಐತೆ, ಹಾಸ್ಗೆ ಅವಶ್ಯಕತೆ ಏನು ಇರಂಗಿಲ್ಲ ರೀ. ಈಗ ಜಾತ್ರೆಯಾಗ ಹಿಂಗೆ ಹೋದ್ರೆ ಜನವರಿ ಟೈಮ್ನಾಗ ಇರುತ್ತೆ ರೀ ಜಾತ್ರೆ, ಆವಾಗ ಥಂಡಿ ಇರುತ್ತೆ ರೀ, ತೊಗೋಬೇಕಾಗತ್ತೆ. ಈಗೇನು ಏನು ನಡಿತೈತೆ ರೀ, ಬ್ಯಾಸ್ಗೆ ಇರುತ್ತಲ್ಲ, ಹೆಚ್ಚಿಂದ ಬೆಡ್ಶೀಟದ್ದು ಅವಶ್ಯಕತೆ ಇರಲ್ಲ ರೀ. ಹಿಂಗಾಗಿ ಒಂದೆರಡು ತೊಳೆದು ಮ್ಯಾಲೆ ಇಟ್ಟೀನಿ ರೀ ನಾನು, ಅವನ್ನ ಇಟ್ಕೋತೀನಿ ರೀ. ಒಂದೆರಡು ಹುಡುಗರು ಅದಾವಲ್ಲ, ಅದ್ರ ಸಂಬಂಧ ಒಂದೆರಡು ಬೆಡ್ಶೀಟ್ ಇಟ್ಕೋಬೇಕಂತ ಮಾಡೀನಿ.
ಆ ಕಡೆ ಸ್ಕೂಲ್ ಬ್ಯಾಗ್ ಟೈಪ್ ತೊಗೊಂಬಿಟ್ರೆ ಒಂದೊಂದು ಬ್ಯಾಗ್ ಅವ್ರು ಹಾಕ್ಕೊಂಬಿಡ್ತಾರೆ ರೀ, ಅನುಕೂಲ ಆಗುತ್ತೆ. ಈಗ ಹಂಗೆ ಬ್ಯಾಗ್ನಾಗ ಇಟ್ರೆ ಎಷ್ಟೊತ್ತಿದ್ರು ನಾವೇ ಹಿಡ್ಕೋಬೇಕಾಗತ್ತೆ. ಅದಕ್ಕೆ ಈ ಥರ ಎರಡು ಎರಡು ಬ್ಯಾಗ್ನ್ಯಾಗ ಅವ್ರ ಸ್ಕೂಲ್ ಬಟ್ಟೆನ ಎರಡು ಬೆಡ್ಶೀಟ್ನ ವಜ್ಜೆ ಆಗಂಗಿಲ್ಲ ರೀ ಅವರಿಗೆ. ಅವರಿಬ್ಬರು ಒಂದೊಂದು ಹಾಕ್ಕೊಂತಾರೆ ಅನ್ನೋಕನ ಈ ಬ್ಯಾಗು ಮೊನ್ನೆ ತೊಳೆದಿಟ್ಟಿದ್ದೀನಿ ರೀ, ಅವಕ್ಕೆ ಪ್ಯಾಕ್ ಮಾಡತ್ತೀನಿ ನೋಡಿರಿ. ಇಷ್ಟೆಲ್ಲ ಇಟ್ಕೊಂಡ್ರು ಒಂದು ನೆನಪಾರ ಏನರ ಬಿಟ್ಟು ಹೋಗೇ ಬಿಟ್ಟಿರ್ತಾರೆ, ಅಲ್ಲಿ ಹೋಗಿದ್ದು ನೆನಪು ಆಕ್ಕವ್ರಿ ಇವು. ನಾನು ಎಷ್ಟು ನೆನಪಾಗುತ್ತೆ ಅಷ್ಟೆಲ್ಲ ರೆಡಿ ಮಾಡಿ ಇಟ್ಕೊಂಡೇನಿ ರೀ. ಗೊತ್ತಿಲ್ಲ ರೀ ಏನೇನು ಬಿಟ್ಟು ಹೋಕ್ಕಿವೆ, ಏನು ತೊಗೊಂಡು ಹೋಕ್ಕಿವೋ ಗೊತ್ತಿಲ್ಲ. ಈ ಪೇಸ್ಟು ಬ್ರಷ್ಷು ಎಲ್ಲ ಮನ್ಯಾಗ ತೊಗೊಂಬಿಟ್ಟೀನಿ ರೀ ಅಲ್ಲಿ ಇಲ್ಲಿ ಅಂತೇಳಿ. ಸ್ವಲ್ಪ ಸಣ್ಣದು ಡಬ್ಬ್ಯಾಗ ಕೊಬ್ಬರಿ ಎಣ್ಣೆ ಹಾಕಿ ಇಟ್ಕೊಂಡೇನಿ ರೀ. ಅಲ್ಲೇ ಕಾಸ್ಟ್ಲಿನೂ ಭಾಳ ಆಕ್ಕವ ರೀ, ಮತ್ತು ಅವನ್ನ ಹುಡ್ಕೊಂಡು ತೊಗೊಂಬರಕ್ಕೆ ಅಡ್ಡಾಡಿ ಹೋಗ್ಬೇಕು ರೀ ಎಲ್ಲಿ ಎತ್ತಾಗ ಅಂತೇಳಿ. ಮನ್ಯಾಗನ ನಾನು ಕೊಬ್ಬರಿ ಎಣ್ಣೆ ಶಾಂಪು ಗಿಂಪು ಎಲ್ಲ ಇಲ್ಲೇ ಮನ್ಯಾಗನ ತೊಗೊಂಬಿಟ್ಟೇನಿ ರೀ. ಈಗ ನೋಡಿರಿ ಉಡಿ ಸಾಮಾನ್ಕಂತ ಇದು ಅಲ್ಲಿ ಸೀದಾ ಕೊಡೋಕೆ ಏನೇನು ಬೇಕಾಗ್ಯಾವ ರೀ ಅವನ್ನ ಐದ ಬ್ಯಾಗಿಗೆ ಇಟ್ಕೊಂಬಿಡ್ತೀನಿ ರೀ, ಬುತ್ತಿ ಇಟ್ಟು ಬ್ಯಾಗಿಗೆನ. ನಮ್ಮ ಮನೆಯವರು ಬೇರೆ ಕೆಲಸ ಐತಿ ಅಂತೇಳಿ ಕೊಪ್ಳಕ್ಕೆ ಹೋಗ್ಯಾರ ರೀ. ಬರೋ ಮುಂದಾಗ ಉಡಿ ಸಾಮಾನು ತೊಗೊಂಬಾ ಅಂತೇಳಿ ಅವರು ಒಂದು ಗಂಟೆ ಅನ್ನೊತ್ತಿಗೆ ಬರ್ತೀನಿ ಅಂತ ಹೋಗ್ಯಾರ ರೀ. ಅದಕ್ಕೆ ಪ್ಯಾಕ್ ಮಾಡತ್ತೀನಿ ನೋಡಿರಿ. ಇವತ್ತಿನ ವಿಡಿಯೋ ನಿಮಗೂ ಕೂಡ ಇಷ್ಟ ಆಗೈತೆ ಅಂತ ತಿಳ್ಕೊತೀನಿ ರೀ. ಈಗ ನಮ್ಮದು ಊಟ ಗೀಟ ಮುಗೀತು ರೀ. ಇನ್ನು ಊಟ ರೆಡಿ ಆಕ್ಕೀವ್ರಿ ಹೋಗಾಕ. ಯಾಕೆ ಹೊಂಟೀವಿ ಏನು ಅಂತೇಳಿ ನೆಕ್ಸ್ಟ್ ವಿಡಿಯೋದಾಗ ಮತ್ತೆ ನಾನು ಹೇಳ್ತೇನೆ ರೀ. ನನ್ನ ವಿಡಿಯೋ ನೋಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು. ನೆಕ್ಸ್ಟ್ ವಿಡಿಯೋದಾಗ ಮತ್ತೆ ಸಿಗ್ತೀನಿ ರೀ.